ಸರ್, ಮೊನ್ನೆ ಸರ್ಕಾರಿ ಜಾಗ ರಕ್ಷಣೆಗೆ ಪಣ ಅಂತೇಳಿ ಮುಖ್ಯಮಂತ್ರಿಯವರು ಒಂದು DC ಅವರಿಗೆ ಮತ್ತೆ CO ಅವರಿಗೆ ಎಲ್ಲ ರಾಜ್ಯಾದ್ಯಂತ ವಾರ್ನ್ ಮಾಡ್ಯಾರ, ಸರ್ಕಾರಿ ಭೂಮಿಗಳನ್ನ ತೆರವುಗೊಳಿಸ್ರಿ ಅಂತೇಳಿ. ಸರ್ಕಾರಿ ಭೂಮಿಗಳನ್ನ ತೆರವುಗೊಳಿಸ್ರಿ ಅಂದ ತಕ್ಷಣನೇ ಈ ಸಣ್ಣ ಹಿಡುವಳಿದಾರರು ಸ್ವಲ್ಪ ಸರ್ಕಾರಿ ಭೂಮಿ ಮಾಡ್ಕೊಂಡ್ ತೋಟ ಅಥವಾ ಇನ್ನೊಂದೆಲ್ಲ ಹಿತ್ಲು ಬಾಗ್ಲು ಅಂತವೆ ಇಂಥವೆಲ್ಲ ಮಾಡ್ಕೊಂಡಿರ್ತಾರೆ. ಬಟ್ ಅವರು ಈಗ ಈ ಅಧಿಕಾರಿಗಳು ಏನ್ ಮಾಡ್ಬಿಡ್ತಾರೆ, ತೆರವುಗೊಳಿಸ್ರಿ ಅಂತ ತಕ್ಷಣ ಫಸ್ಟ್ ಅಟ್ಯಾಕ್ ಮಾಡೋದು ಸಣ್ಣರ್ನೇ. ಈ ಸಣ್ಣರ್ನ ಮಾಡಿದ್ದು ಅವ್ರು ಏನ್ ಮಾಡ್ತಾರೆ, ಸಾಲ ಸೂಲ ಎಲ್ಲ ಮಾಡ್ಕೊಂಡ್ ತೋಟ ಗೀಟ ಮಾಡ್ಕೊಂಡಿರ್ತಾರೆ. ಅಧಿಕಾರಿ ಹೋಗಿ ತೆರವುಗೊಳ್ಸಕ್ ಸಣ್ಣರ್ನ ಹೋದ ತಕ್ಷಣ ಭಯ ಭೀತಿಗೊಂಡು ಮತ್ತೆ ಅವ್ರ ಪ್ರಾಣಾಪಾಯಕ್ಕೂ ದಾರಿ ಮಾಡಿಕೊಡ್ಬೋದು. ಮುಖ್ಯಮಂತ್ರಿ ಅವರು ಹೇಳಿರೋದು ಸರ್ಕಾರಿ ಜಾಗ ತೆರವುಗೊಳಿಸ್ರಿ ಅನ್ನೋದು ತಪ್ಪೇನಿಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡ ಪ್ರಭಾವಿಗಳು ನೂರಾರು ಎಕರೆ ಮಾಡ್ಕೊಂಡಿದ್ದಾರೆ, ಅವನ್ನೆಲ್ಲ ತೆರವುಗೊಳಿಸ್ಲೇಬೇಕು ಅನಿವಾರ್ಯ. ಬಟ್ ಆದ್ರೆ ಇಲ್ಲಿ ಮತ್ತೆ CO ಅವರಿಗೂ ಆರ್ಡರ್ ಮಾಡ್ಯಾರೆ. CO ಅವರಿಗೆ ಆರ್ಡರ್ ಮಾಡಿದ್ರೆ ಗ್ರಾಮ ಠಾಣ ಬಂದ್ಬಿಡ್ತು. ಹಳ್ಳಿಯೊಳಗೆ ಗ್ರಾಮ ಠಾಣದಾಗ ಏನ್ ತಿಳ್ಕೊಬಿಟ್ಟಾರ ಅಂದ್ರೆ ಬೇಲಿ ಹಾಕಿರೋದು ಅಷ್ಟು ನಂದೇ ಜಾಗ ಅಂತ. ಬಟ್ 94CC ಒಳಗೆ 30-40 ಮಾತ್ರ ಒಂದು ಹಳ್ಳಿ ಒಳಗೆ ಗ್ರಾಮ ಠಾಣದಾಗೆ 40-50 ಮಾತ್ರ ಮಂಜೂರಾತಿ ಮಾಡ್ಕೊಳಕ್ಕೆ ಅವಕಾಶ ಐತಿ. ಇನ್ನು ಉಳಿಕೆದೆಲ್ಲ ಸರ್ಕಾರಿಗೆ ಸಂಬಂಧಪಟ್ಟಿರೋ ಜಾಗ. ಬಟ್ ಅಲ್ಲಿನ ರೈತರಿಗೆಲ್ಲ ಗೊತ್ತಿರೋದಿಲ್ಲ ಈ ವಿಚಾರ. ಮತ್ತೆ ಈ ಕೃಷಿ ಕಾರ್ಮಿಕರಿಗೆ ಮತ್ತೆ ರೈತರಿಗೆ ಏನು ಸಣ್ಣ ಹಿಡುವಳಿದಾರ ಇರ್ತಾನೋ ಅವನಿಗೆ 4 ಎಕರೆ 38 ಗುಂಟೆ ಬಗರುಕುಮ್ನೆ ಮಂಜೂರಾತಿ ತಗೊಳಕ್ ಅವಕಾಶ ಐತಿ. ಈಗ 1 ಎಕರೆ ಇದ್ರೆ ಇನ್ 3 ಎಕರೆ 30 ಗುಂಟೆ ತಗೋಬಹುದು, 38 ಗುಂಟೆನ. ಅವನಿಗೆ ಈಗ ಏನ್ ಮಾಡ್ತಾರೆ ಅಧಿಕಾರಿಗಳು, ಮಂತ್ರಿಗಳೇ ಈ ತರ ಹೇಳಿದ್ಮೇಲೆ ಟಕ್ಕಂತ ಹೋಗಿ ಇವ್ರನ್ನೆಲ್ಲ ತೆರವುಗೊಳ್ಸಕ್ ಹೋಗ್ಬಿಡ್ತಾರೆ. ಅವಾಗ ಅವ್ರು ಭಯಭೀತಿ ಹೋಗ್ತಾರೆ. ದಯಮಾಡಿ ಮುಖ್ಯಮಂತ್ರಿಗಳು ಮತ್ತೆ ಈ ನಮ್ಮ ತಾಲೂಕು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಣ್ಣ ಹಿಡುವಳಿದಾರನ್ನ ನಾವು ಕೈ ಬಿಡ್ತೀವಿ ಅನ್ನೋದು ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕು. ಸ್ಟೇಟ್ಮೆಂಟ್ ಕೊಡದೆ ಇದ್ಬಿಟ್ರೆ ಜನ ಭೀತಿಯಾಗಿ ಮತ್ತೆ ಅನಾಹುತ ಸ್ಥಿತಿಗೆ ಹೋಗ್ಬಿಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ವರದಿ ಮಾಡ್ತಾ ಇದೀವಿ. ಮತ್ತೆ ಕೃಷಿ ಭೂಮಿ ಈ ಕೃಷಿಕರಿಗೆ ಉದ್ಯೋಗಕ್ಕಾಗಿ ಕೃಷಿ ಭೂಮಿ ಕೊಟ್ರು ನಿಜ, ಅದನ್ನ ನೀವು ಲೇಔಟ್ ಮಾಡಕ್ ನಾವು ಕೊಡೋದಲ್ಲ ಅಂತ ಹೇಳಿ ಒಂದು ಸರ್ಕಾರದವರು ಒಂದು ದಿಟ್ಟ ನಿರ್ಧಾರ ತಗೊಳಕ್ ಬರೋದಲ್ಲ. ಭೂಮಿಗಳನ್ನ ಲೇಔಟ್ ಮಾಡಕ್ಕೆ ಕೊಡ್ಬಾರ್ದು ಅಂತ ನಮ್ದು ಐತಿ. ಯಾಕೆ ಗೊತ್ತಾ, ಕೃಷಿ ಭೂಮಿಗಳನ್ನ ಲೇಔಟ್ ಮಾಡಕ್ ಕೊಟ್ರೆ ನಾವು ಕಾರ್ಮಿಕರಾಗ್ಬಿಡ್ತೀವಲ್ಲ ಕೊನೆಗೆ.
ಬೇಗ ದುಡ್ಡು ಬರುತ್ತಲ್ಲ ನಿಮಗೆ ಕೃಷಿಕರಿಗೆ.
ಕೃಷಿಕರಿಗೆ ದುಡ್ಡು ಬರ್ತೈತಿ ಅಂದ್ರೆ ನೀವು ಈ ಸ್ಕೀಮ್ ತಂದು ಕೊಟ್ಟು ಕೊಟ್ಟು ಮತ್ತೆ ಇನ್ನೊಂದ್ ಸ್ಕೀಮಿಗೂ ಅವಕಾಶ ಮಾಡಿಕೊಟ್ರೆ, ನಾ ಹೇಳೋದು ಈಗ ನಿಮಗೆ ಗೌರ್ಮೆಂಟ್
ಅಧಿಕಾರಿಗಳು ತಕ್ಷಣ ಅವ್ರು ಕೊಡ್ಬಾರ್ದು.
ಸರ್ಕಾರದ ಮೇಲೆ ಒತ್ತಡ ನಾವು ತರ್ತೀವಿ, ಬೇರೆ ರೈತ ಸಂಘಗಳು ಏನ್ ಮಾಡ್ತಾವೋ ನಾವು ತರ್ತೀವಿ.
ಅದನ್ನ ಮಾಡ್ರಿ ಅಂತ ಹೇಳೋದು.
ಕೃಷಿ ಭೂಮಿನ ಲೇಔಟ್ ಮಾಡಕ್ಕೆ ಅವಕಾಶ ಕೊಡ್ಬೇಡ್ರಿ.
ಕ್ಯಾನ್ಸಲ್ ಮಾಡ್ಬೇಕು. ಕೃಷಿ ಭೂಮಿ ಅಂತ ಇತ್ತಲ್ಲ, ಅದಷ್ಟು ಕ್ಯಾನ್ಸಲ್ ಮಾಡ್ಬೇಕು. ಯಾಕಂದ್ರೆ ತಹಸೀಲ್ದಾರ್ ಲೆವೆಲ್ ಅಲ್ಲಿ ಅದು ಮಾಡ್ಬಿಡ್ತಾರೆ.